Welcome back to my YouTube channel Acchu Lakku Gowda. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಇಷ್ಟ ಆದರೆ.
ಅಮ್ಮನ ಅಕ್ಕನ ಮಗಳದ್ದು ಇವತ್ತು ಹಳದಿ ಮತ್ತು ಮೆಹಂದಿ ಶಾಸ್ತ್ರ ಇತ್ತು. ಹಾಗಾಗಿ ಜಾವಗಲ್ ಹೋಗಿದ್ವಿ ಎಲ್ಲ. ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಇವ್ರು ನಮ್ಮ ಸಿಸ್ಟರ್ಸು, ನಮ್ಮ ಮಾಮನ ಮಿಸ್ಸಸ್ಸು, ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಆಯಿತು. ನೀರು ಹಾಕ್ತಾ ಇದ್ದಾರೆ, ಹಳದಿ ನೀರು. ನಮ್ಮ ದೊಡ್ಡಮ್ಮ ಇವರು, ನಮ್ಮ ದೊಡ್ಡಪ್ಪ ಇವರು, ದೊಡ್ಡಕ್ಕ. ನಾನು ಕೂಡ ಪನ್ವಿತ್ತು, ನಾನು ಮತ್ತೆ ನೀರು ಹಾಕೋಕ್ಕೆ ಅಂತ ಹೋದ್ವಿ. ಇವರು ನಮ್ಮ ಎರಡನೇ ಮಾಮನ ವೈಫು. ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಆಯಿತು. ಎಲ್ಲ ಮೆಹಂದಿ ಹಾಕಿಸ್ಕೊತಾ ಕೂತಿದ್ರು. ನಾನು ಕೂಡ ಮೆಹಂದಿ ಹಾಕಿಸ್ಕೊಂಡಾಯಿತು. ಅಮ್ಮ ಹಾಕಿಸ್ಕೊತಾ ಇದ್ದಾರೆ ಇವಾಗ. ನಮ್ಮ ಸಿಸ್ಟರ್ಸ್ಗೂ ಕೂಡ ಇವಾಗ ಮೆಹಂದಿ ಹಾಕ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಹಾಕಿದ್ರು ಅವ್ರಿಗೂ. ಮೆಹಂದಿ ಹಾಕೋರನ್ನ ಹಾಸನಿಂದ ಕರೆಸಿದ್ವಿ. ಹಾಸನಿಂದ ಬಂದ್ಬಿಟ್ಟು ಹಾಕ್ಕೊಟ್ರು. ಪನ್ವಿತ್ ಆಚೆ ಆಟ ಆಡ್ತಾ ಇದ್ದಾನೆ ನೀರಲ್ಲಿ. ನಮ್ಮ ಆಂಟಿ ಇವಾಗ ಬಂದರು. ಅವರು ಎಲ್ಲೋ ಫಂಕ್ಷನ್ಗೆ ಹೋಗಿದ್ರಂತೆ. ಅಮ್ಮನ ತಂಗಿಯವರು, ಆಂಟಿ ಮಗಳು ಇವಾಗ ಬಂದರು ಜಸ್ಟ್. ಎಲ್ಲ ಕೈಗೆಲ್ಲ ಮೆಹಂದಿ ಹಾಕಿಸ್ಕೊಂಡು ಬಂದು ಎಲ್ಲ ಪಿಕ್ಚರ್ಸ್ ಎಲ್ಲ ತಕ್ಕೊಂಡ್ವಿ ಸಿಸ್ಟರ್ಸ್ ಎಲ್ಲ. ಫ್ಯಾಮಿಲಿ ಎಲ್ಲ ಸೇರಿದ್ರೆ ಒಂಥರ ಖುಷಿನೇ ಅಲ್ವಾ? ಇವ್ರು ನಮ್ಮ ಅಜ್ಜಿ. Thank you all.